ಫಿಲಂ ಚೇಂಬರ್ನ ಒಳಗಡೆ ನುಗ್ಗಿ Karave high drama. Kamal Haasan cinema release ಆಗೋಕ್ ಬಿಡಲ್ಲ ಅಂತ, ಸಿನಿಮಾ ರಿಲೀಸ್ಗೆ ಬಿಡೋದಿಲ್ಲ ಅಂತ ಮುತ್ತಿಗೆ ಹಾಕಿದ್ದಾರೆ. ಸಭೆಯ ಮಧ್ಯೆಯೇ ಪ್ರತಿಭಟನೆ ಮಾಡಿದ್ದಾರೆ ಕರವೇ. ಡಿಸ್ಟ್ರಿಬ್ಯೂಟರ್ ಅವರಿಗೆ ವಾರ್ನಿಂಗ್ ಕೊಡ್ತೀವಿ. ಧರ್ಮಣ್ಣ ನೇತೃತ್ವದಲ್ಲಿ ಕರವೇ ನಡೆಸಿದಂತ ಪ್ರೊಟೆಸ್ಟ್ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಫಿಲಂ ಚೇಂಬರ್ನ ಒಳಗಡೆ ಸಭೆ ನಡೀತಾ ಇದೆ. ಕಮಲ್ ಹಾಸನ್ ಸಿನಿಮಾ ರಾಜ್ಯದಲ್ಲಿ ಬ್ಯಾನ್ ಮಾಡೋದ್ರ ಬಗ್ಗೆ ವಿತರಕರು ಟೆನ್ಷನ್ ಅಲ್ಲಿದ್ದಾರೆ. ವಿತರಕರು ಕೂಡ ಈ ಸಭೆಯಲ್ಲಿದ್ದಾರೆ. 8 ಕೋಟಿ ಕೊಟ್ಟು ಈಗಾಗಲೇ ಸಿನಿಮಾದ ರೈಟ್ಸ್ ಅನ್ನ ಖರೀದಿ ಮಾಡಿದ್ದಾರೆ. ಮುಂದೇನು ಅನ್ನುವಂತ ಪ್ರಶ್ನೆ ಅವ್ರಿಗೆ ಕಾಡ್ತಾ ಇದೆ. ಮತ್ತೊಂದು ಕಡೆ ಕಮಲ್ ಹಾಸನ್ ಕನ್ನಡದ ಬಗ್ಗೆ ಕೊಟ್ಟಂತಹ ಈ ಹೇಳಿಕೆ ಇಲ್ಲಿರುವಂತಹ ಕನ್ನಡಿಗರನ್ನ ಸಿಟ್ಟಿಗೆಬ್ಬಿಸಿದೆ. ಯಾವುದೇ ಕಾರಣಕ್ಕೂ ಅವರ ನೆಕ್ಸ್ಟ್ ಮೂವಿ ಥಗ್ ಲೈಫ್ ರಾಜ್ಯದಲ್ಲಿ ರಿಲೀಸ್ ಆಗಬಾರದು, ರಿಲೀಸ್ ಆಗೋದಕ್ಕೂ ನಾವು ಬಿಡೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಸಭೆ ಮಧ್ಯದಲ್ಲೇ ಕರವೇ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದಂತ ದೃಶ್ಯ ಇದು.
ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ ಕನ್ನಡ ಪರವಾದ ಹೋರಾಟಕ್ಕೆ.
ಇದೆ. ನಾಳೆ ಬಿಡುಗಡೆ ಆದರೆ ಚಿತ್ರಮಂದಿರದಲ್ಲಿ ಏನಾದರೂ ತೊಂದರೆ ಆದರೆ ಅನುಭವಿಸ್ಕೊಳ್ತಾರೆ. ನನಗೆ
ನಮ್ಮ ರಾಜ್ಯದಲ್ಲಿ ಮಾತ್ರ ಅನ್ಸುತ್ತೆ ಸರ್ ಹಿಂಗೆ. ಫಸ್ಟ್ ಅಲ್ಲಿಯವರು ಅಲ್ಲಿಯ ಭಾಷೆಯನ್ನ ಮಾತ್ರ ಪ್ರೀತಿಸ್ತಾರೆ, ಆಮೇಲೆ ಬೇರೆ ಸಿನಿಮಾಗಳನ್ನ ಅಂತಾರೆ.
ಅದು ನೀವು ಆವತ್ತಿಂದ ನೋಡ್ಕೊಂಡು ಬಂದಿದ್ದೀರಿ, 40 ವರ್ಷದ ಹೋರಾಟದಲ್ಲಿ ಇವೆಲ್ಲ ನೋಡ್ಕೊಂಡು ಬಂದಿದ್ದೀನಿ.
Sir release thug life ಸಿನಿಮಾನ ಕರ್ನಾಟಕದಲ್ಲಿ ರಿಲೀಸ್ ಮಾಡಲ್ಲ, ವಿತರಕರದ್ದು ಏನು 8 ಕೋಟಿ ಕೊಟ್ಟಿದ್ದಾರೆ ಅದನ್ನು ವಾಪಸ್ ಕೊಡ್ತೀವಿ ಅಂತ ಕೇಳಿದ್ದೀನಿ.
ಅದೇ ಅವರು ಹೇಳ್ತಾರೆ. Okay, thank you. ಆಮೇಲೆ ಕೊಡಿ. ಹಲೋ.
ಕ್ಷಮೆ ಕೇಳಲಿಲ್ಲ ಅಂತ ಅಂದ್ರೆ ರಾಜ್ಯದಲ್ಲಿ ಅವರ ಸಿನಿಮಾ ರಿಲೀಸ್ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಕಮಲ್ ಹಾಸನ್ ಸಿನಿಮಾ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ರಿಲೀಸ್ ಆಗೋಕೆ ಬಿಡೋದಿಲ್ಲ ಅಂತ. ಥಗ್ ಲೈಫ್ ಸಿನಿಮಾ ಬರೋದಿದೆ ಈಗ, ಅದಕ್ಕೋಸ್ಕರ 8 ಕೋಟಿ ಹಣ ಕೊಟ್ಟು ರೈಟ್ಸ್ ಅನ್ನ ಕೂಡ ಪಡ್ಕೊಂಡಂತ ವಿತರಕರು ಸಭೆಯಲ್ಲಿದ್ದಾರೆ. ಆದ್ರೆ ಕಮಲ್ ಹಾಸನ್ ಇದೇ ಸಿನಿಮಾದ ಆಡಿಯೋ ಲಾಂಚ್ ನ ವೇದಿಕೆಯಲ್ಲಿ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಆಡದಂತ ಮಾತು ಈಗ ಕನ್ನಡಿಗರನ್ನ ರೊಚ್ಚಿಗೆಬ್ಬಿಸಿದೆ. ಕಮಲ್ ಹಾಸನ್ ಒಬ್ಬ ನಟನಾಗಿ ಕನ್ನಡದ ಜನ ಮೆಚ್ಕೊಂಡಿದ್ರು, ಆದ್ರೆ ಅದನ್ನ ಕಮಲ್ ಹಾಸನ್ ಉಳಿಸ್ಕೊಂಡಿಲ್ಲ. ಈಗ ಸಿಟ್ಟಿಗೆದ್ದಿದ್ದಾರೆ ಕಮಲ್ ಹಾಸನ್ ವಿರುದ್ಧ. ಅವರ ಅಭಿನಯದ ಯಾವುದೇ ಸಿನಿಮಾ ಇಲ್ಲಿ ರಿಲೀಸ್ ಆಗೋಕ್ ಬಿಡಲ್ಲ ಅಂತಿದ್ದಾರೆ. ಇನ್ನೇನ್ ಕೆಲವೇ ದಿನದಲ್ಲಿ ಥಗ್ ಲೈಫ್ ಸಿನಿಮಾ ಬರೋದಿದೆ. ರಾಜ್ಯದಲ್ಲಿ ಆ ಸಿನಿಮಾಕ್ಕೆ ನೋ ಎಂಟ್ರಿ ಅಂತಿದ್ದಾರೆ ಹೋರಾಟಗಾರರು. ಕ್ಷಮೆ ಕೇಳದಿದ್ರೆ ಕಮಲ್ ಸಿನಿಮಾ ರಿಲೀಸ್ ಆಗಲ್ಲ. ಕನ್ನಡ ಫಿಲಂ ಚೇಂಬರ್ ನಿಂದ ಮಹತ್ವದ ನಿರ್ಧಾರ. ಇದೀಗ ಬರ್ತಾ ಇರುವಂತಹ ಸುದ್ದಿ, ಪ್ರದರ್ಶಕರು ವಿತರಕರ ಸಭೆಯ ನಂತರ ಫಿಲಂ ಚೇಂಬರ್ ತೆಗೆದುಕೊಂಡಂತ ನಿರ್ಧಾರ ಇದು. ಕ್ಷಮೆ ಕೇಳಲಿಲ್ಲ ಅಂದ್ರೆ ಕಮಲ್ ಹಾಸನ್ ಸಿನಿಮಾ ರಾಜ್ಯಕ್ಕೆ ನೋ ಎಂಟ್ರಿ. ಕನ್ನಡ ಫಿಲಂ ಚೇಂಬರ್ ನಿಂದ ಮಹತ್ವದ ನಿರ್ಧಾರ. ಸಭೆ ನಡೀತಾ ಇತ್ತು ಫಿಲಂ ಚೇಂಬರ್ ನಲ್ಲಿ. ಈಗ ತಾನೇ ಫಿಲಂ ಚೇಂಬರ್ ನಲ್ಲಿ ಸದಸ್ಯರು ತೆಗೆದುಕೊಂಡಂತ ನಿರ್ಧಾರ ಇದೀಗ ಬರ್ತಾ ಇರೋ ಸುದ್ದಿ ಇದು.
ಹಾಂ, ಬರಬೇಕಾ ಫಿಲಮ್ ಚೇಂಬರು? ಇದಾರ ಜಯಮಾಲ?
ಇದ್ದಾರೆ ಇದ್ದಾರೆ ಇದ್ದಾರೆ.
ಬಾಯ್ಲಿ ಜಯಮಾಲ ಅವರು ಕೊಡು.
ಹಲೋ ಸರ್, 50 11 ಮಾಡ್ತಿದ್ದೀರಾ?
ಹಾಂ ಹಾಂ,
ಹಾಂ,
ಕಮಲ್ ಹಾಸನ್ PAಗೆ.
ಹೌದಾ? ಓಕೆ ಅಲ್ವಾ?
ಹಾಂ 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 ಹಾಂ, ಸರಿ. ಹಾಂ, ಕೊಡ್ಲಾ ಜಯಮಾಲ ಅವ್ರಿಗೆ? ಕೊಡ್ಲಾ ಜಯಮಾಲ ಅವ್ರಿಗೆ? ಜಯಮಾಲ ಅವ್ರಿಗೆ
ಡೌನ್ ಓಕೆನಾ ಸರ್? ಮಿತ್ರರಿಗೆ ನಮಸ್ಕಾರ. ಈಗ ನಿನ್ನೆಯಿಂದ ಏನೇನಾಗ್ತಿದೆ ಅಂತ ತಮಗೆಲ್ಲ ಗೊತ್ತಿದೆ. ಏನು ಕನ್ನಡ ರಕ್ಷಣಾ ವೇದಿಕೆಯವರು ಹಾಗೂ ಹಲವಾರು ಸಂಘಗಳ ಸದಸ್ಯರು, ಅಧ್ಯಕ್ಷರುಗಳು ಬಂದು ಇಲ್ಲಿ ನಮ್ಮ ಕಮಲ್ ಹಾಸನ್ ಹೇಳಿಕೆ ಕೊಟ್ಟಿರೋದನ್ನು ಖಂಡಿಸಿದ್ದಾರೆ. ಅವರು ಸಿನಿಮಾನ ಬ್ಯಾನ್ ಮಾಡಬೇಕು ಅನ್ನೋದು ಅವರ ಉದ್ದೇಶವಾಗಿದೆ. ನಾವು ಅದಕ್ಕೆ ಸಂಬಂಧಪಟ್ಟ ವಿತರಕರು ಹಾಗೂ ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರುಗಳನ್ನು ಕರೆದು ನಾವು ಇವತ್ತು ಸಭೆ ನಡೆಸಿದ್ವಿ. ಏನಾಗಿದೆ ಅಂದರೆ, ಇವತ್ತಿನ ದಿನ ಅವ್ರು ಕ್ಷಮಾಪಣೆ ಕೇಳಲೇಬೇಕಂತೇಳಿ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಸ್ಪಂದಿಸಿ ಕಮಲ್ ಹಾಸನ್ ಅವ್ರನ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ವಿ. ಅವ್ರ ಸಂಪರ್ಕಕ್ಕೆ ಪ್ರಯತ್ನ ಪಡ್ತಾಯಿದ್ವಿ.
ಸಂಪರ್ಕ
ಎಲ್ಲರ ಮುಖಾಂತರ ಅವ್ರಿಗೆ ಮನವೊಲಿಸೋಣ, ಸಾರಿ ಹೇಳ್ಸೋಣ ಅನ್ನೋ ರೀತಿಯಲ್ಲಿ ನಾವು
ನೀವ್ ಯಾಕೆ
ಅಲ್ಲಲ್ಲ, ನಾವು ಮಾತಾಡ್ಬೇಕಂತ
ತಪ್ಪು, ನೀವು ಮಾಡಿದ ತಪ್ಪು ಅಂತ ಹೇಳ್ತೀವಿ.
ಅವ್ರು ಮಾಡಿರೋ ತಪ್ಪು ಅಂತೇಳಿ ಇಲ್ಲಪ್ಪ, ಮಾಡಿರೋ ತಪ್ಪು ಅಂತ ಹೇಳ್ತಾ ಇದ್ವಿ. ಇಲ್ಲ ಇಲ್ಲಮ್ಮ, ಸಾರಿ, ತಪ್ಪು ಅವ್ರು ಮಾತಾಡಿರೋ ತಪ್ಪಂತ ನಾವು ಹೇಳ್ತಾ
ನೋಡಿ, ಹಾಂ,
ತಪ್ಪು ಅಂತ ಅವ್ರ ಗಮನಕ್ಕೆ ತರ್ತಾ ಇದ್ವಿ.
ಇದ್ವಿ. ನೀವು ಕ್ಷಮ ಕೇಳಲೇಬೇಕಂತ ಕೇಳ್ತಾ ಇದ್ವಿ. ನಮ್ಮ ವಿತರಕರು ಕರೆದಿದ್ವಿ, ಅವರು ನಮ್ಗೆ ಸ್ಪಂದಿಸಿ ಅವ್ರನ್ನ ಸಂಪರ್ಕ ಮಾಡೋಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಾಯಿದ್ವಿ. 1 or 2 ಡೇಸಲ್ಲಿ ಇದನ್ನು ತಿಳಿಕೊಡಿಸ್ತೀವಿ.
ಕ್ಷಮೆ ಕೇಳಿದಾರ ನಾವು ಕನ್ನಡ ಪರ.
ಅವರಿಗೆ ಮಾತಾಡಿರೋದು ತಪ್ಪು ಅಂತ ಅನ್ಸೇ ಇಲ್ಲ ಅಲ್ಲ ಸರ್? ಅವ್ರು ಸಾರಿ ಕೇಳಲ್ಲ ಅಂತಾನೆ
ತಪ್ಪಂತ ನಾವು ಹೇಳ್ತಾ ಇದ್ದೀವಮ್ಮ, ಮೊದಲನೇ ದಿನವೇ ತಪ್ಪಂತ ನಾವು ಹೇಳಿಕೆ ಕೊಟ್ಟಿದ್ದೀವಿ. ನೀವು ನಿಮ್ಮ ಯಾರಿಗೆ?
ಅಲ್ಲ, ಅವ್ರಿಗೆ ಅನಿಸ್ತಾ ಇಲ್ವಲ್ಲ ಸರ್? ಈಗ ಅವರೇ ಸಾರಿ ಕೇಳಲ್ಲ ಅಂತ ಹೇಳಿದ್ಮೇಲೆ ಅವ್ರಿಗೆ ತಪ್ಪು ಮಾಡಿದೀವಿ ಅಂತ ಅನಿಸ್ತಾನೆ ಇಲ್ವಲ್ಲ?
ನಾವು ಕನ್ನಡ ಪರವಾಗಿ ನಿಂತ್ಕೋತೀವಿ ಅಂತ ಹೇಳ್ತೀವಿ.
ಆ ಫೀಲ್ ಇದ್ದ ಫೀಲ್ ಇದ್ದು ಇರುತ್ತೆ ತಾನೆ.
ನೋಡಿ, ನೋಡಿಮ್ಮ.
ಇದು Asianet news network ಪ್ರಸ್ತುತಿ.